ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ತುಂಬ ದಿನದಿಂದ ನಿಮಗೆ ಕತೆ ಹೇಳಬೇಕು ಹೇಳಬೇಕಂತ ಅಂದ್ಕೊಂಡೇ ಇದ್ದೆ, ಆದರೆ ಹೇಳೋದಕ್ಕಾಗೇ ಇರಲಿಲ್ಲ. ಇವತ್ತು ಅದಕ್ಕೆ ಸಮಯ ಕೂಡ ಬಂದಿದೆ. ನನ್ನ ಮೊದಲನೇ ಕಥೆಯನ್ನು ನಿಮ್ಮ ಮುಂದೆ ನಾನಿವತ್ತು ಪ್ರಸ್ತಾವನೆ ಮಾಡ್ತಾ ಇದ್ದೀನಿ. ನನ್ನ ಮೊದಲನೇ ಕಥೆಯನ್ನು ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಆ ಕತೆ ಚೆನ್ನಾಗಿದೆಯಾ ಅಥವಾ ಚೆನ್ನಾಗಿಲ್ವಾ ಅನ್ನೋದನ್ನು ನೀವೇ ಹೇಳಬೇಕು. ನಾನೇ ಬರೆದು ಹೇಳ್ತಿರುವಂತಹ ಕತೆ. ಅಕಸ್ಮಾತ್ ಈ ರೀತಿ ಕತೆ ನೀವು ಬೇರೆ ಕಡೆ ಕೇಳಿದರೂ ಸಹ ಸಣ್ಣ ಪುಟ್ಟ ವಿಚಾರಗಳು ಜೀವನಕ್ಕೆ ಎಷ್ಟು ಮುಖ್ಯ ಆಗುತ್ತೆ ಅನ್ನೋದು ಈ ಕಥೆಯ ಸಾರಾಂಶ ಆಗಿರುತ್ತೆ. ಇತ್ತೀಚೆಗೆ ಎಲ್ಲರ ಮನೆಯಲ್ಲೂ ಇದು ನಡೀತಾನೇ ಇದೆ. ಅದರಿಂದಾಗಿ ಈ ಕಥೆಯನ್ನು ನಿಮ್ಮ ಮುಂದೆ ಹೇಳಬೇಕಂತ ಅನ್ನಿಸ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಒಂದು ಸುಂದರವಾದ ಕುಟುಂಬ ಇರುತ್ತೆ. ಆ ಕುಟುಂಬದಲ್ಲಿ ಅಜ್ಜಿ ಮತ್ತು ಮೊಮ್ಮಗಳು, ಅಪ್ಪ ಅಮ್ಮ ಇರ್ತಾರೆ ಅಂತ ಹೇಳಿದ್ರೆ ಅಮ್ಮ, ಮಗ, ಸೊಸೆ, ಮೊಮ್ಮಗಳು ಇರ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಕುಟುಂಬ. ಒಬ್ಬಳೇ ಮಗಳು ತುಂಬಾ ಪ್ರೀತಿಯಿಂದ ನೋಡ್ಕೋತಿರ್ತಾರೆ ಎಲ್ಲರೂ. ಅಂದರೆ ಮನೆಯವರೆಲ್ಲರಿಗೂ ಒಬ್ಬಳೇ ಮೊಮ್ಮಗಳಾಗಿದ್ದರಿಂದ, ಅಂದರೆ ಒಬ್ಬಳೇ ಮಗಳಿದ್ದಿದ್ರಿಂದ ತುಂಬಾ ಪ್ರೀತಿ. ಅದರಿಂದಾಗಿ ಎಲ್ಲರೂ ಚೆನ್ನಾಗಿ ನೋಡ್ಕೊತಿರ್ತಾರೆ. ಮಕ್ಳಿಗೆ ಹೇಗಂತ ಹೇಳಿದ್ರೆ, ಅದರಲ್ಲೂ ಹೆಣ್ಮಕ್ಳಿಗೆ ಸ್ವಲ್ಪ ಒಂದು ಏಳರಿಂದ ಹತ್ತು ವರ್ಷ ಅಥವಾ ಹನ್ನೆರಡು ವರ್ಷದಲ್ಲಿ ಅಮ್ಮನನ್ನು ನೋಡಿದಾಗ ಅಮ್ಮನ ಥರ ಕೆಲಸ ಮಾಡಬೇಕು, ಅಮ್ಮನ ಥರ ಸೀರೆ ಹಾಕೋಬೇಕು, ಅಮ್ಮನ ಥರ ಅಡುಗೆ ಮಾಡಬೇಕು ಅನ್ನೋದಿರುತ್ತೆ. ಆ ವಯಸ್ಸಲ್ಲಿ ಬರುತ್ತೆ ಸಾಮಾನ್ಯವಾಗಿ ಮಕ್ಕಳಿಗೆ. ಸೊ ಅವಾಗ ನಾವು ಹೇಗಿರಬೇಕು ಅಥವಾ ಮಕ್ಕಳಿಗೆ ಯಾವ ವಯಸ್ಸಲ್ಲಿ ಕೆಲಸ ಹೇಳಬೇಕು, ಓದುತ್ತಿರುವ ಮಕ್ಕಳಿಗೆ ಕೆಲಸ ಹೇಳಬೇಕಾ ಬೇಡವಾ ಅನ್ನೋದು ಈ ಕಥೆಯ ಸಾರಾಂಶ ಆಗಿದೆ. ಕತೆ ಪೂರ್ತಿ ಕೇಳಿದ ಮೇಲೆ ಮಕ್ಕಳಿಗೆ ಕೆಲಸ ಕಲಿಸ್ಬೇಕಾ ಅಥವಾ ಬೇಡವಾ ಅನ್ನೋದನ್ನು ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಒಂದಿನ ಏನಾಗುತ್ತೆ, ಅಮ್ಮ ಪಾತ್ರೆ ತೊಳಿತಾ ಇರ್ತಾಳೆ. ಆಗ ಮಗು ಬಂದು ಏನು ಮಾಡತ್ತೆ, ಅಮ್ಮ ನಾನು ತೊಳಿತೀನಿ ಬಿಡಮ್ಮ ಅಂತ ಕೇಳ್ತಾಳೆ. ಅದಕ್ಕೆ ಆ ಮಗುಗೆ ಅವಾಗ ಏಳರಿಂದ ಎಂಟು ವರ್ಷ ಇರುತ್ತೆ. ಆಗ ಅಮ್ಮ ಬೇಡಮ್ಮ, ನೀನಿನ್ನ ಚಿಕ್ಕವಳು, ನೀನು ಕಲಿಯೋದಕ್ಕಿನ್ನ ಸಮಯ ಇದೆ, ನಾನು ಹೇಳ್ಕೊಡ್ತೀನಿ, ಈಗಲೇ ಬೇಡ ಅಂತ ಹೇಳ್ತಾಳೆ. ಆದರೆ ಮಕ್ಕಳು ಕೇಳಬೇಕಾ, ಆ ಮಗು ಹಠ ಮಾಡೋದಕ್ಕೆ ಶುರು ಮಾಡುತ್ತೆ. ಇಲ್ಲ ಅಮ್ಮ ನಾನು ತೊಳಿಲೇಬೇಕಂತ. ಆವಾಗ ಅವಳು ನೀನು ಪಾತ್ರೆನ ತೊಳ್ಕೊ, ನಾನು ಬೆಳಗ್ಗೆ ಕೊಡ್ತೀನಿ ಅಂತ ಹೇಳ್ತಾಳೆ. ಬೆಳಗೋದು ಅಂದರೆ ನಮ್ಮ ಕಡೆ ಬೆಳಗೋದಂತಲೇ ಹೇಳೋದು, ಇನ್ನು ಹಳ್ಳಿ ಕಡೆ ಆದರೆ ಸ್ವಲ್ಪ ಸವ್ರು ಕೊಟ್ಬಿಡು, ಸವ್ ಸ್ವಲ್ಪ ಪಾತ್ರೆ ಸವ್ರ್ಬಿಡು ಅಂತೆಲ್ಲ ಹೇಳ್ತಿರ್ತಾರೆ. ಒಂದೊಂದು ಕಡೆ ಒಂದೊಂದು ಥರ ಹೇಳ್ತಾರೆ. ಸೊ ಅಮ್ಮ ಏನು ಮಾಡ್ತಾಳೆ, ನಾನು ಪಾತ್ರೆ ಬೆಳಗ್ಗೆ ಕೊಡ್ತೀನಿ, ನೀನು ತೊಳ್ಕೊ ಮಗಳೇ ಅಂತ ಹೇಳ್ತಾಳೆ. ಆಗ ಅಮ್ಮ ಪಾತ್ರೆನ ಬೆಳಗಿ ಬೆಳಗಿ ಕೊಡುವಾಗ ಮಗು ಆ ಪುಟ್ಟ ಪುಟ್ಟ ಕೈಯಲ್ಲಿ ಪಾತ್ರೆಯನ್ನು ತೊಳಿತಾ ಇರುತ್ತೆ. ಅಂದರೆ ಒಂದು ಏಳರಿಂದ ಎಂಟು ವರ್ಷ ಅಂತ ಅಂದ್ಕೊಳ್ಳಿ ಹುಡುಗಿಗೆ. ಆಗ ಅಮ್ಮ ಆ ಪುಟ್ಟ ಪುಟ್ಟ ಕೈಯಲ್ಲಿ ಅವಳು ಪಾತ್ರೆಯನ್ನು ತೊಳೆಯೋದನ್ನು ನೋಡಿ ಸಂತೋಷ ಪಡ್ತಿರ್ತಾಳೆ. ನನ್ನ ಮಗು ಇವಾಗಲೇ ನನಗೆ ಹೆಲ್ಪ್ ಮಾಡೋದಕ್ಕೆ ಬಂದ್ಲಲ್ಲ, ಸಹಾಯ ಮಾಡೋದಕ್ಕೆ ಬಂದ್ಲಲ್ಲ, ಅದಕ್ಕೆ ಹೆಣ್ಮಗು ಇರಬೇಕು ಅಂತ ಎಲ್ಲರೂ ಹೇಳೋದು ಅಂತ ಖುಷಿ ಪಡ್ತಾಳೆ. ಆಗ ಅಲ್ಲಿಗೆ ಅಜ್ಜಿ ಬರ್ತಾಳೆ. ಅಜ್ಜಿ ಬಂದು ಆ ಮೊಮ್ಮಗು ಪಾತ್ರೆ ತೊಳೆಯೋದನ್ನು ನೋಡ್ತಾಳೆ.
ಆವಾಗ ಮಗು ಕೈಯಿಂದ ಪಾತ್ರೆಯನ್ನು ಕಿತ್ತು ಬಿಸಾಕಿ ಆ ಸೊಸೆಗೆ ಬೈಯೋದಕ್ಕೆ ಶುರು ಮಾಡ್ತಾಳೆ. ನಿನಗೇನು ಬುದ್ಧಿ ಇಲ್ವಾ, ಆ ಮಗು ಕೈಯಲ್ಲಿ ಪಾತ್ರೆ ತೊಳಸ್ತಾ ಇದೆಯಲ್ಲ, ಅದಿನ್ನ ಚಿಕ್ಕ ಮಗು, ಇನ್ನು ಸ್ವಲ್ಪ ತೊಟ್ಲಲ್ಲಿ ಆಡುತ್ತಲ್ಲ ನೋಡು, ಆ ಮಗುನ ಕರ್ಕೋಬೇಕಾಯ್ತು. ನಾವಿರೋದು ನಾಲ್ಕು ಜನ ಮನೆಯಲ್ಲಿ, ನಾಲ್ಕು ಜನಕ್ಕೆ ಆ ಮಗು ಕೈಲಿ ಕೆಲಸ ಮಾಡ್ತಿ ಮಾಡಿಸ್ತಿದ್ಯಲ್ಲ, ನಿನ್ನ ಕೈಲಿ ಆಗೋದಿಲ್ವಾ ಅಂತ ಬೈಯೋದಕ್ಕೆ ಶುರು ಮಾಡ್ತಾಳೆ. ಸೊ ಆ ಮಗು ಅಲ್ಲಿಂದ ಒಳಗಡೆ ಕರ್ಕೊಂಡು ಹೋಗ್ಬಿಡ್ತಾಳೆ ಅಜ್ಜಿ. ಮನೆಯಲ್ಲಿ ಮಕ್ಕಳನ್ನ ಒಳ್ಳೆ ರೀತಿಲಿ ಬೆಳೆಸ್ಬೇಕು ಅಥವಾ ಒಂದು ಸಮಾಜಕ್ಕೆ ಉತ್ತಮ ವ್ಯಕ್ತಿಯನ್ನು ಕೊಡಬೇಕಂತ ಹೇಳಿದ್ರೆ ಮನೇಲಿ ತಾಯಿ ಮಾತ್ರ ಅಲ್ಲ, ಮನೆಯವರೆಲ್ಲ ಸಪೋರ್ಟ್ ಮಾಡಬೇಕಾಗತ್ತೆ. ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಮತ್ತು ಆ ಮಗು, ಅಮ್ಮ ನಾನು ಆ ಕೆಲಸ ಮಾಡ್ತೀನಿ ಈ ಕೆಲಸ ಮಾಡ್ತೀನಿ ಅಂದಾಗ ಅಮ್ಮ ಅವಾಯ್ಡ್ ಮಾಡ್ಕೊಂಡು ಬರ್ತಾಳೆ. ಬೇಡ ಮಗಳೇ, ಅಜ್ಜಿ ಬೈತಾರೆ, ಬೇಡ ಬಿಡು, ನಾನೇ ಮಾಡ್ಕೊತೀನಿ ಬಿಡು ಅಂತ ಸುಮ್ಮನೆ ಆಗ್ಬಿಡ್ತಾಳೆ. ಹಾಗೆ ದಿನ ಕಳೆದಂತೆ ವರ್ಷ ಕಳೆದಂತೆ ಆ ಮಗು ದೊಡ್ಡೋಳಾಗ್ತಾ ಬರ್ತಾಳೆ. ಆ ಹುಡುಗಿ ಹೈಸ್ಕೂಲ್ ಸೇರ್ಕೊತಾಳೆ. ಹೈಸ್ಕೂಲಿಂದ ಅವಾಗ ತಾನೇ ಸ್ಕೂಲ್ ಮುಗಿಸ್ಕೊಂಡು ಮನೆಗೆ ಬಂದು ಟಿ ವಿ ನೋಡ್ತಿರ್ತದೆ ಮಗು. ಅಪ್ಪ ಬರ್ತಾರೆ. ಸುಸ್ತಾಗಿ ಬಂದು ಸೋಫಾ ಮೇಲೆ ಕುತ್ಕೊಂಡು ಹೆಂಡ್ತಿಗೆ, ತನ್ನ ಹೆಂಡ್ತಿಗೆ ನಂಗೆ ತುಂಬ ಸುಸ್ತಾಗ್ತಿದೆ, ತಲೆನೋವು ಬರ್ತಿದೆ, ಒಂದು ಲೋಟ ಕಾಫಿ ಕಾಯಿಸ್ಕೊಡು ಅಂತ ಕೇಳ್ತಾರೆ. ಆಗ ಹೆಂಡತಿ ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಿರ್ತಾಳೆ. ಅವಳು ಮಗಳನ್ನು ಕರ್ ಕರೆದು, ಮಗಳೇ ಬಾ, ಅಪ್ಪಂಗೆ ಒಂದು ಲೋಟ ಕಾಫಿ ಕಾಯಿಸ್ಕೊಡು ಅಂತ ಹೇಳ್ತಾಳೆ. ಆ ಮಗು ಟಿ ವಿ ನೋಡ್ತಿರುತ್ತೆ. ಆಗ ಅಪ್ಪ ಆ ಮಗುಗೆ ಸಪೋರ್ಟ್ ಮಾಡ್ತಾರೆ, ಅಂದರೆ ಆ ಮಗಳಿಗೆ ಸಪೋರ್ಟ್ ಮಾಡ್ತಾರೆ. ನನ್ನ ಮಗಳು ಬೆಳಿಗ್ಗೆಯಿಂದ ಸಂಜೆವರೆಗೂ ಸ್ಕೂಲ್ನಲ್ಲಿ ಓದ್ಕೊಂಡು ಬಂದು ಸುಸ್ತಾಗಿದ್ದಾಳೆ, ಸ್ವಲ್ಪ ಹೊತ್ತು ಅವಳು ಟಿ ವಿ ನೋಡೋದು ಬೇಡವಾ, ನೀನೇನು ಮಾಡ್ತಾ ಇದೀಯಾ, ನನಗೆ ಬಂದು ನೀನೇ ಕಾಫಿ ಕಾಯಿಸ್ಕೊಡು, ಅವಳು ಆರಾಮಾಗಿ ಟಿ ವಿ ನೋಡಲಿ ಅಂತ ಹೇಳ್ತಾರೆ. ಆಗ ಆ ತಾಯಿ ಅಡುಗೆ ಮಾಡ್ತಿರ್ತಾಳೆ. ನಾನು ಅಡುಗೆ ಮಾಡ್ತಿದ್ದೀನಿ, ನನಗೆ ಸ್ವಲ್ಪ ಸಹಾಯ ಮಾಡಿದ್ರೆ ನಿಮಗೆ ಕಾಫಿ ಕಾಯಿಸ್ಕೊಟ್ರೆ ನನ್ನ ಅಡುಗೆ ಬೇಗ ಆಗುತ್ತೆ ಅಂತ ಹೇಳ್ತಾಳೆ. ನೀನು ಅಡುಗೆ ಅರ್ಧ ಗಂಟೆ ಲೇಟಾಗಿ ಬಂದರೂ ಲೇಟಾಗಿ ಮಾಡಿದ್ರು ನಾನು ತಿಂತೀನಿ, ನನ್ನ ಮಗಳಿಗೇನು ಕೆಲಸ ಹೇಳೋಕೆ ಕೂಡ್ದು ನೀನು ಅಂತ ಹೇಳ್ತಾನಪ್ಪ. ಆಗ ಪಾಪ ಅವಳೇ ಕಾಫಿ ಕಾಯಿಸ್ಕೊಂಡು ಬಂದು ಕೊಡ್ತಾಳೆ. ಇಲ್ಲಿ ನಾನು ಕೆಲವು ವಿಚಾರಗಳು ಮಾತ್ರ ಹೇಳ್ತಾ ಇದ್ದೀನಿ, ಅಂದರೆ ಕೆಲವು ಕೆಲಸಗಳು ಮಾತ್ರ ಹೇಳ್ತಾ ಇದ್ದೀನಿ, ಎಲ್ಲ ಕೆಲಸಗಳು ಹೇಳೋದಕ್ಕೆ ಕತೆ ತುಂಬ ಲಾಂಗ್ ಆಗುತ್ತೆ ಅಂತ ಹೇಳಿ. ಅದಾದಮೇಲೆ ಅವಳಿಗೆ ಎಸ್ ಎಲ್ ಸಿನಲ್ಲಿ ಒಳ್ಳೆ ಮಾರ್ಕ್ಸ್ ಬರುತ್ತೆ, ತುಂಬ ಚೆನ್ನಾಗಿ ಓದ್ತಿರ್ತಾಳೆ ಮಗಳು, ಒಳ್ಳೆ ಮಾರ್ಕ್ಸ್ ಬರುತ್ತೆ. ಒಳ್ಳೆ ಮಾರ್ಕ್ಸ್ ಬಂದಾಗ ಏನು ಮಾಡ್ತಾನಪ್ಪ, ನಿನ್ಗೇನು ಬೇಕು ಕೇಳು ಮಗಳೇ ಅಂತ ಹೇಳ್ತಾನೆ. ಆ ಹುಡುಗಿ ಆಗ ನನ್ನ ಫ್ರೆಂಡ್ಸ್ ಹತ್ರ ಎಲ್ಲರ ಹತ್ರನೂ ಫೋನ್ ಇದೆ ಅಪ್ಪ, ನನಗೆ ಫೋನ್ ಬೇಕಂತ ಕೇಳ್ತಾಳೆ. ಅಲ್ಲಿಗೆ ಅಮ್ಮ ಬಂದು, ನನ್ನ ಹತ್ರನೂ ಫೋನ್ ಇದೆ, ನಿಮ್ಮ ಹತ್ರನೂ ಫೋನ್ ಇದೆ, ಸದ್ಯಕ್ಕೆ ಎಸ್ ಎಲ್ ಸಿಗೆ ಇವಳಿಗೆ ಯಾವ ಫೋನ್ ಅವಶ್ಯಕತೆ ಇಲ್ಲ, ಪಿ ಯು ಸಿ ಆದಮೇಲೆ ಕೊಡ್ಸೋಣ ಅಂತ ಹೇಳ್ತಾಳೆ. ಆಗ ಅವಳ ಗಂಡ ಅವಳ ಮಾತನ್ನು ನಿರ್ಲಕ್ಷಿಸಿ, ನನ್ನ ಮಗು ಕ್ಲಾಸಿಗೆ ಫಸ್ಟ್ ಬಂದಿದೆ, ತುಂಬ ಚೆನ್ನಾಗಿ ಓದಿದ್ದಾಳೆ, ಅವಳಿಗೋಸ್ಕರ ನಾನು ಫೋನ್ ಕೊಡಿಸೇ ಕೊಡಿಸ್ತೀನಿ, ನೀನು ಇದಕ್ಕೆ ವಿರೋಧವಾಗಿ ಮಾತಾಡೋಂಗಿಲ್ಲ ಅಂತ ಹೇಳಿ ಆ ಮಗಳಿಗೆ ಒಂದು ಫೋನ್ ಕೊಡಿಸ್ತಾರೆ.
ಫೋನ್ ಬಂದ ಮೇಲೆ ತುಂಬ ಚೆನ್ನಾಗಿ ಓದ್ತಿದ್ದು ಹುಡುಗಿ ಸ್ವಲ್ಪ ಓದೋ ಕಡೆ ಗಮನ ಕಡಿಮೆ ಆಗುತ್ತೆ. ಜೊತೆಗೆ ರೂಮ್ ಬಾಗಿಲು ಹಾಕ್ಕೊಂಡು ರೂಮ್ ಒಳಗಡೆ ಸೇರಿಕೊಂಡ್ರೆ ರೂಮಿಂದ ಆಚೆ ಬರ್ತಾನೆ ಇರಲಿಲ್ಲ. ಮೊದಲೆಲ್ಲ ಟಿ ವಿಗೆ ಅಡಿಕ್ಟ್ ಆಗಿದ್ದ ಹುಡುಗಿ ಇವಾಗ ಮೊಬೈಲ್ಗೆ ಅಡಿಕ್ಟ್ ಆಗ್ತಾಳೆ. ಅವರಮ್ಮ ಪ್ರತಿಯೊಂದಕ್ಕೂ ಹೋಗಿ ಅವಳ ಬಾಗಿಲನ್ನ ತಟ್ಟಬೇಕಾಗತ್ತೆ. ತನ್ನ ಮಗಳನ್ನ ತಾನು ಮಾತಾಡ್ಸೋದಕ್ಕೆ ಪರ್ಮಿಷನ್ ತೊಗೋಬೇಕಾಗತ್ತೆ. ಬಾಗಿಲನ್ನ ತಟ್ಟಿ ತಟ್ಟಿ ಬಾ ಮಗಳೇ ಊಟ ಮಾಡು, ಬಾ ಮಗಳೇ ಕಾಫಿ ಕುಡಿ ಅಂತ ಪ್ರತಿಯೊಂದಕ್ಕೂ ಅವಳ ಹತ್ರ ಹೋಗಿ ಪರ್ಮಿಷನ್ ತೊಗೊಂಡು ಅವಳನ್ನ ಮಾತಾಡ್ಸೋ ಹಾಗಾಗತ್ತೆ. ಹೀಗೆ ಕಾಲ ಕಳೆದಂಗೆ ಅಮ್ಮಂಗೆ ತುಂಬ ಹುಷಾರು ತಪ್ತಾಳೆ. ತುಂಬ ಸುಸ್ತಾಗೋದು, ಮತ್ತು ಅವಳು ಪೀರಿಯಡ್ಸ್ ಆದಾಗ ತುಂಬ ಓವರ್ಫ್ಲೋ ಆಗೋದು, ಜಾಸ್ತಿ ಬ್ಲೀಡಿಂಗ್ ಆಗೋದು, ಆ ಥರ ಎಲ್ಲ ಆಗುತ್ತೆ. ತುಂಬಾ ನೋವು ಅನುಭವಿಸ್ತಿರ್ತಾಳೆ. ಅವಳ ಗಂಡಂಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂತ ಕೇಳಿದ್ರು. ಆ ಮೆಡಿಕಲ್ ಶಾಪಿಂದ ನೋವಿನ ಮಾತ್ರೆಯನ್ನು ತಂದುಕೊಡೋದು ಅಥವಾ ಬ್ಲೀಡಿಂಗ್ ಸ್ಟಾಪ್ ಆಗುವಂಥ ಮಾತ್ರೆಗಳನ್ನ ತಂದುಕೊಡೋದು ಹೀಗೆ ಮಾಡ್ತಾನೆ. ಸೊ ಅವಳು ಕೂಡ ನಿರ್ಲಕ್ಷ್ಯ ಮಾಡ್ತಾಳೆ. ಹಾಗೆ ಅದನ್ನೇ ಮಾತ್ರೆಗಳನ್ನ ನುಂಗ್ಕೊಂಡು ನೋವನ್ನು ತಡ್ಕೊಂಡು ಬರ್ತಾಳೆ. ಹಾಗೆ ಅವ್ನು ಯಾವ ಮಾತ್ರೆ ತಂದು ಕೊಡ್ತಾನೋ ಅದೇ ಮಾತ್ರೆಗಳನ್ನ ನುಂಗಿ ಅವಳ ನೋವನ್ನು ತಡ್ಕೊಂಡು ಆಸ್ಪತ್ರೆಗೆ ತೋರ್ಸೋದಕ್ಕೆ ಹೋಗೋದೇ ಇಲ್ಲ. ಮನೇಲೇ ಹೀಗೆ ಅದು ಇದು ಅಂತ ಹೇಳಿಕೊಂಡು ಅವಳೇ ಏನೋ ಟ್ರೀಟ್ಮೆಂಟ್ ತೊಗೊಂಡು, ಅಂದರೆ ಸ್ವಂತವಾಗಿ ಯಾರ್ಯಾರೋ ಹೇಳಿದ ಟ್ರೀಟ್ಮೆಂಟೆಲ್ಲ ತೊಗೊಂಡು ಸುಮ್ಮನೆ ಆಗಿಬಿಡ್ತಾಳೆ. ದಿನ ಕಳೀತಾ ಕಳೀತಾ ಅವಳಿಗೆ ತುಂಬ ಸುಸ್ತಾಗೋದು, ಜಾಸ್ತಿ ನಿಂತ್ಕೊಳ್ಳೋಕ್ಕಾಗಲ್ಲ, ಜಾಸ್ತಿ ಕೆಲಸ ಮಾಡೋದಕ್ಕಾಗಲ್ಲ, ಆ ರೀತಿ ಎಲ್ಲ ಆಗುತ್ತೆ. ಆಗ ತನ್ನ ಗಂಡಂಗೆ ಹೇಳ್ತಾಳೆ, ನನ್ನ ಕೈಲಿ ಆಗ್ತಾನೇ ಇಲ್ಲ, ತುಂಬ ಸುಸ್ತಾಗ್ತಿದೆ ಅಂತ. ಅದಕ್ಕೆ ಅವ್ನು ಹೇಳ್ತಾನೆ, ಎಲ್ಲ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗಿ ಕೆಲಸದಲ್ಲೂ ಅಲ್ಲೂ ಕೆಲಸ ಮಾಡ್ಕೊಂಡು ಬಂದು ಮನೇಲೂ ಕೆಲಸ ಮಾಡ್ತಿರ್ತಾರೆ, ನೀನು ಬರೀ ಮನೇಲಿ ಕೆಲಸ ಮಾಡೋದಕ್ಕೆ ಇಷ್ಟೆಲ್ಲ ನೋವು ಅಂತ ಹೇಳ್ತೀಯಲ್ಲ, ಯಾವಾಗಲೂ ನೋವು ನೋವು ಅಂತ ಹೇಳ್ತೀಯಲ್ಲ, ಏನು ನಾಟಕ ಆಡ್ತಾ ಇದೆಯಾ ಇಲ್ಲ ನಿಜವಾಗ್ಲೂ ಹೇಳ್ತಿದ್ಯಾ ಅಂತ ಕೇಳ್ತಾನೆ. ಆಗ ಅವಳು ಬೇಜಾರು ಮಾಡ್ಕೊಂಡು ಹೋಗಿ ಮಲಗಿರ್ತಾಳೆ. ಅವ್ರ ಅತ್ತೆ ಬಂದು ಅಡುಗೆ ಮಾಡಲ್ವಾ, ರಾತ್ರಿ ಆಗ್ತಿದೆ ಅಂತ ಕೇಳ್ತಾರೆ. ಅದಕ್ಕೆ ನನ್ನ ಕೈಲಿ ಇವತ್ತು ಆಗ್ತಿಲ್ಲ, ತುಂಬ ಸುಸ್ತಾಗಿದೆ, ನನ್ನ ನಿಮ್ಮ ಮೊಮ್ಮಗಳನ್ನ ಕರ್ಕೊಂಡು ನೀವೇ ಅಡುಗೆ ಮಾಡಿಬಿಡಿ ಅತ್ತೆ, ಅವಳು ಹೆಲ್ಪ್ ತೊಗೊಂಡು ಅಂತ ಹೇಳ್ತಾರೆ. ನೀನು ನನಗೆ ಆರ್ಡರ್ ಮಾಡೋದಕ್ಕೆ ಬರಬೇಡ, ಸುಮ್ಮನೆ ನಾಟಕ ಆಡ್ಕೊಂಡು ಮಲ್ಕೋಬೇಡ, ಬಂದು ಅಡುಗೆ ಮಾಡ್ಬಾ ಅಂತ ಅವ್ರ ಅತ್ತೆ ಬೈತಾಳೆ. ಆಗ ಪಾಪ ವಿಧಿ ಇಲ್ಲದೆ ಆಕೆ ಬಂದು ಅಡುಗೆಯನ್ನು ಮಾಡ್ತಾಳೆ. ಎಷ್ಟೋ ಮನೆಗಳಲ್ಲಿ ಹೀಗಾಗುತ್ತೆ, ಅವ್ರಿಗೆಷ್ಟೇ ನೋವಿದ್ರೂ ಸಹ ಹೆಣ್ಮಕ್ಳು ಮನೆಯಲ್ಲಿ ಎಲ್ಲ ಕೆಲಸನೂ ಮಾಡ್ತಾನೆ ಇರ್ತಾರೆ. ಅದೇ ಒಬ್ಬ ಗಂಡಸಾದರೆ ಕೆಲಸದಿಂದ ಬಂದು ಸುಸ್ತಾಗ್ತಿದೆ ಅಂತ ಹೇಳಿದ್ರೆ ಅವ್ರು ಎಷ್ಟು ಮಾಡುವಂಥ ಸ್ವಾತಂತ್ರ್ಯ ಇರುತ್ತೆ. ಎಲ್ಲರ ಮನೆಯಲ್ಲಿ ಹೇಳ್ತಿಲ್ಲ ನಾನು, ಕೆಲವು ಮನೆಗಳಲ್ಲಿ ಹೇಳ್ತಿದ್ದೀನಿ. ಆ ತಾಯಿಗೆ ಹುಷಾರು ತಪ್ಪಾಗಿಂದ ಅವಳಿಗೆ ಅನ್ನಿಸ್ತಿರುತ್ತೆ, ನನಗೇನಾದರೂ ಹೆಚ್ಚು ಕಡಿಮೆ ಆದರೆ ನನ್ನ ಮಗಳು ಹೇಗೆ ಕೆಲಸ ಮಾಡ್ಕೊತಾಳೆ ಅಂತ. ಅದಕ್ಕೋಸ್ಕರ ಅವಳು ಕೆಲಸ ಕಲಿಸ್ಬೇಕಂತ ಎಷ್ಟೋ ಪ್ರಯತ್ನ ಮಾಡ್ತಾಳೆ. ಆದರೆ ಅವ್ರ ಮನೆಯವ್ರುಗಳಿಂದನೇ ಅವಳಿಗೇನು ಹೇಳ್ಕೊಡೋದಕ್ಕಾಗಲ್ಲ. ಅವಳು ಕೂಡ ಅವಳ ಮನಸ್ಸಲ್ಲೂ ಕೂಡ ನಮ್ಮ ಮನೇಲಿ ಎಲ್ಲರೂ ತುಂಬ ಒಳ್ಳೆಯವರು, ನಮ್ಮಪ್ಪ ಒಳ್ಳೆಯವರು, ಅಜ್ಜಿ ಒಳ್ಳೆಯವರು, ಆದರೆ ನಮ್ಮಮ್ಮನೇ ತುಂಬ ಕಾಟ ಕೊಡ್ತಾಳೆ ಅನ್ನೋ ಮನಸ್ಥಿತಿಗೆ ತಂದುಬಿಟ್ಟಿರ್ತಾರೆ. ಒಂದಿನ ಏನಾಗುತ್ತೆ, ಅವಳು ಪಿ ಯು ಸಿ ಓದ್ತಿರ್ತಾಳೆ, ಸೆಕೆಂಡ್ ಪಿ ಯು ಸಿ ಮಗಳು.
ಆಗ ಮಗಳೇ, ನಾನಿಷ್ಟು ದಿನ ನಾನು ನಿನ್ನದು ಬಟ್ಟೆ ಎಲ್ಲ ಒಗಿತಿದ್ದೆ, ಇನ್ನರ್ ವೇರ್ಸ್ ಎಲ್ಲ ಒಗಿತಿದ್ದೆ, ಆದರೆ ಇನ್ನು ಮುಂದೆ ನೀನು ದೊಡ್ಡವಳಾಗಿದೆಯಾ, ಅದನ್ನು ಮಾತ್ರ ನೀನೇ ಒಗಿ ಮಗಳೇ, ನಿನ್ನ ಬಟ್ಟೆಗಳನ್ನ ಒಗೆಯೋದಕ್ಕೆ ಶುರು ಮಾಡು ಮಗಳೇ. ಯಾಕಂತ ಹೇಳಿದ್ರೆ ಹೊರಗಡೆ ಹೋದಾಗ ನಾನು ತಾಯಿ ಆದವಳಿಗೆ ನಿಂದು ಯಾವುದೇ ಬಟ್ಟೆ ಒಗೆಯೋದಕ್ಕೆ ಅಸಹ್ಯ ಆಗೋದಿಲ್ಲ. ನೀನು ಹೊರಗಡೆ ಹೋದಾಗ ನಿನ್ನ ಬಟ್ಟೆ ನೀನೇ ಒಕ್ಕೊಳ್ಳೋದ್ರಿಂದ ಆವಾಗ ಬೇರೆಯವ್ರಿಗೂ ತೊಂದರೆ ಆಗಲ್ಲ. ಅದರಿಂದ ಹೇಳ್ತಾ ಇದ್ದೀನಿ, ಇವಾಗಿಂದ ಅಭ್ಯಾಸ ಮಾಡ್ಕೊ ಅಂತ ಹೇಳ್ತಾಳೆ. ಆಗ ಆ ಮಗಳು ಕೋಪದಿಂದಾನೇ ನಮ್ಮಮ್ಮನೇ ಹೀಗೆ ಹೇಳ್ಬಿಟ್ಲಲ್ಲ, ಒಗೆದಿದ್ರೆ ಏನಾಗ್ತಿತ್ತು ಅಂತ ಅಂದ್ಕೊಂಡು ಅವಳು ಒಗೆಯೋದಕ್ಕೆ ಅಂತ ಹೋಗ್ತಾಳೆ. ಬಚ್ಲು ಮನೇಲಿ ಕುತ್ಕೊಂಡು ಬಟ್ಟೆಯನ್ನು ಒಗಿತಾ ಇರ್ತಾಳೆ. ಆವಾಗ ಅಲ್ಲಿಗೆ ಅವ್ರ ಅತ್ತೆ ಬರ್ತಾರೆ. ಅವ್ರ ಅತ್ತೆ ಅಂತ ಹೇಳಿದ್ರೆ ಅವ್ರ ಅಪ್ಪ ಇದ್ದಾರಲ್ವ, ಅವ್ರ ಅಪ್ಪನ ತಂಗಿ ಬರ್ತಾರೆ. ಬಂದು ಇವಳು ಬಟ್ಟೆ ಒಗೆಯೋದನ್ನು ನೋಡ್ತಾಳೆ. ನೋಡ್ಬಿಟ್ಟು ಅವ್ರ ಅತ್ತಿಗೆಗೆ ಬೈತಾಳೆ, ಅಲ್ಲ ಅತ್ತಿಗೆ, ಅವಳು ಸೆಕೆಂಡ್ ಪಿ ಯು ಸಿ ಇದ್ದಾಳೆ, ಸೆಕೆಂಡ್ ಪಿ ಯು ಸಿ ಓದ್ತಿದ್ದಾಳೆ, ಅಷ್ಟು ಚೆನ್ನಾಗಿ ಓದ್ತಾಳೆ, ಓದೋ ಮಗಳಿಗೆ ನೀವು ಬಟ್ಟೆ ಒಗೆಯೋದಕ್ಕೆ ಬಿಟ್ಟಿದ್ದೀರಲ್ಲ, ಯಾಕೆ ನಿಮಗೆ ಒಗೆಯೋದಕ್ಕಾಗಲ್ವಾ, ಮನೆಯಲ್ಲಿ ಏನು ಮಾಡ್ತೀರಾ ನೀವು ಅಂತ ಹೇಳ್ಕೊಂಡು ಆ ಹುಡುಗಿ ಕೈಯಿಂದ ಬಟ್ಟೆಯನ್ನು ಕಿತ್ತು ಬಿಸಾಕಿ ಮನೆಯೊಳಗಡೆ ಕರ್ಕೊಂಡು ಬರ್ತಾಳೆ. ಪ್ರತಿ ಸಲ ಒಬ್ರಲ್ಲ ಒಬ್ಬರು ಆ ಹುಡುಗಿಗೆ ದಾರಿ ತಪ್ಪಿಸ್ತಾನೆ ಬರ್ತಾರೆ. ತಾಯಿಯಾದವಳು ಮಗಳಿಗೆ ಯಾಕೆ ಕೆಲಸಗಳನ್ನ ಹೇಳ್ತಿರ್ತಾಳೆ, ಮುಂದೆ ಅವಳಿಗೆ ತೊಂದರೆ ಆಗಬಾರ್ದು, ಮುಂದೆ ಯಾರ ಕೈಲೂ ಅವಳು ಬೈಸ್ಕೋಬಾರ್ದು, ಏನನ್ನು ಅನ್ಸ್ಕೋಬಾರ್ದು ಅನ್ನೋ ವಿಚಾರಕ್ಕೆ ಅವಳು ಕೆಲಸವನ್ನು ಹೇಳ್ತಿರ್ತಾಳೆ. ಆದರೆ ಅದನ್ನು ಯಾರೂ ಅರ್ಥ ಮಾಡ್ಕೊಳ್ಳೋದೇ ಇಲ್ಲ. ಇಲ್ಲಿ ತಾಯಿಗೆ ತುಂಬ ಹುಷಾರಿರೋದಿಲ್ಲ ಅಲ್ವಾ, ಜಾಸ್ತಿ ಬ್ಲೀಡಿಂಗ್ ಆಗ್ತಿರುತ್ತೆ, ಮತ್ತು ತುಂಬ ಸುಸ್ತಾಗ್ತಿರುತ್ತೆ. ಅವಳಿಗೆ ಕೊನೆಗೆ ತಡೆಯೋದಕ್ಕಾಗೋದೇ ಇಲ್ಲ. ನಾನು ಆಸ್ಪತ್ರೆಗೆ ತೋರಿಸ್ಲೇಬೇಕು ಅಂದ್ಕೊಂಡು ಅವಳೇ ಹೋಗ್ತಾಳೆ. ಅವಳೇ ಹೋದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅವಳಿಗೆ ಕಾಯಿಲೆ ಮೀರಿರುತ್ತೆ, ಅವಳಿಗೆ ಕ್ಯಾನ್ಸರ್ ಆಗಿರುತ್ತೆ. ಡಾಕ್ಟರ್ ಹೇಳ್ತಾರೆ, ಯಾಕಮ್ಮ ಇಷ್ಟು ಲೇಟ್ ಮಾಡಿದೆ, ಬೇಗ ಬಂದು ತೋರಿಸೋದಲ್ವಾ, ಎಷ್ಟು ದಿನದಿಂದ ನಿನಗೆ ಹೀಗಾಗ್ತಿದೆ ಅಂತ ಕೇಳಿದಾಗ ಸುಮಾರು ಒಂದು ವರ್ಷದಿಂದ ಹೀಗಾಗ್ತಿದೆ ಸರ್ ಅಂತ ಹೇಳ್ತಾಳೆ. ನೋಡಮ್ಮ, ನಿಮಗೆ ಕ್ಯಾನ್ಸರ್ ಆಗಿದೆ, ಅದು ಸೆಕೆಂಡ್ ಸ್ಟೇಜ್ ಇದೆ, ಈಗಲೂ ಏನು ಕಾಲ ಮಿಂಚಿಲ್ಲ, ನೀವು ಆದಷ್ಟು ಬೇಗ ಟ್ರೀಟ್ಮೆಂಟ್ ತೊಗೊಳ್ಳಿ, ಆಪ್ರೇಷನ್ ಮಾಡಿಸ್ಕೊಳ್ಳಿ, ನೀವು ನಾರ್ಮಲಾಗಿ ಇರಬಹುದು, ಸುಮಾರು ವರ್ಷಗಳ ಕಾಲ ಚೆನ್ನಾಗಿರಬಹುದು ಅಂತ ಹೇಳ್ತಾರೆ. ಆಗ ಅವಳು ಯೋಚನೆ ಮಾಡ್ತಾಳೆ, ತುಂಬ ನೋವಾಗುತ್ತೆ. ಆಸ್ಪತ್ರೆಯಿಂದ ಹೊರಗಡೆ ಬಂದು ಒಂದು ಪಾರ್ಕಲ್ಲಿ ಒಂದು ಕಲ್ಲು ಬೆಂಚಿನ ಮೇಲೆ ಕೂತ್ಕೊಂಡು ಅಳ್ತಾ ಕೂತ್ಕೊತಾಳೆ. ಯೋಚನೆ ಮಾಡ್ತಾಳೆ, ನಾನು ಅಂದರೆ ಯಾರಿಗೂ ಪ್ರೀತಿ ಇಲ್ಲ, ಯಾರಿಗೂ ಇಷ್ಟ ಇಲ್ಲ, ಏನಕ್ಕೆ ಬದುಕಬೇಕಂತ. ಆದರೆ ಅವಳ ಮನಸ್ಸಲ್ಲಿ ಹೊಳೆಯುತ್ತೆ, ನನ್ನ ಮಗಳು ಇವಾಗ ಪಿ ಯು ಸಿ ಓದ್ತಿದ್ದಾಳೆ, ನಾಲ್ಕು ವರ್ಷ ಕಳೆದ್ರೆ ಅವಳಿಗೆ ಮದುವೆ ಮಾಡಬೇಕು, ಪ್ರೆಗ್ನೆಂಟ್ ಆಗ್ತಾಳೆ, ಅವಳಿಗೆ ಮಗು ಆಗುತ್ತೆ, ನಾನು ಅವಳಿಗೆ ಆರೈಕೆ ಮಾಡಬೇಕು, ಬಾಣಂತನ ಮಾಡಬೇಕು, ನಾನು ಯಾರಿಗೋಸ್ಕರ ಇಲ್ಲದೆ ಇದ್ದರೂ ನನ್ನ ಮಗಳಿಗೋಸ್ಕರ ನಾನು ಇರಲೇಬೇಕು ಅಂತ ಡಿಸೈಡ್ ಮಾಡ್ಕೊತಾಳೆ. ಈ ವಿಚಾರವನ್ನು ತನ್ನ ಮಗಳಿಗೆ ಫಸ್ಟ್ ಹೇಳಬೇಕು. ಅವಳು ನನಗೆ ಸಮಾಧಾನ ಮಾಡ್ತಾಳೆ, ತುಂಬ ನನ್ನ ಕಾಳಜಿ ಮಾಡ್ತಾಳೆ, ತುಂಬ ಪ್ರೀತಿಯಿಂದ ನೋಡ್ಕೋತಾಳೆ ಅಂತ ಅಂದ್ಕೊಂಡು ಮೊದಲು ನನ್ನ ಮಗಳಿಗೆ ಹೇಳೋಣ, ಹೇಳಿ ನಾನು ಹುಷಾರಾಗೋಣ, ಒಂದು ಹತ್ತು ಹದಿನೈದು ವರ್ಷ ನಾನೇನಾದರೂ ಬದುಕಿದ್ರೆ ನನ್ನ ಮಗಳಿಗೆ ಬಾಣಂತನ ಮಾಡಬಹುದು, ಅವಳು ಆರೈಕೆ ಮಾಡಬಹುದು, ನಾನಲ್ಲದೆ ಬೇರೆ ಯಾರೂ ನನ್ನಷ್ಟು ನೀಟಾಗಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡು ಅವಳು ಬದುಕಲೇಬೇಕು ಅಂತ ಆಸೆಪಟ್ಟು ಮಗಳ ಹತ್ರ ಹೇಳೋದಕ್ಕೆ ಅಂತ ಮನೆಗೆ ಬರ್ತಾಳೆ. ಆ್ಯಸ್ ಯೂಶುವಲ್ ಅವಳು ಬಾಗಿಲು ಹಾಕ್ಕೊಂಡು ರೂಮ್ ಒಳಗಡೆ ಸೇರ್ಕೊಂಡಿರ್ತಾಳೆ. ಬಂದು ಮಗಳನ್ನು ಕೂಗೋದಕ್ಕೆ ಶುರು ಮಾಡ್ತಾಳೆ. ಮಗಳೇ ಮಗಳೇ ಬಾಗಿಲು ತೆಗಿ ಅಂತ ಹೇಳ್ತಾಳೆ. ಆಗ ಮಗಳು, ಏನಮ್ಮ ನಿಂದು, ಏನು ಬೇಕು ಹೇಳು ಅಂತಾಳೆ. ಒಂದು ಐದು ನಿಮಿಷ ನಿನ್ನ ಹತ್ರ ಮಾತಾಡ್ಬೇಕು ಬಾ ಮಗಳೇ ಅಂತ ಹೇಳ್ತಾಳೆ. ಅದಕ್ಕೆ ಇರಮ್ಮ ಒಂದೆರಡು ನಿಮಿಷ ಬಂದೆ ಅಂತ ಹೇಳ್ತಾಳೆ. ಆದರೆ ಒಂದೆರಡು ನಿಮಿಷಕ್ಕೆ ಬರೋದಿಲ್ಲ. ಅವಳು ಫ್ರೆಂಡ್ ಜೊತೆಗೆ ಫೋನಲ್ಲಿ ಮಾತಾಡ್ತಿರ್ತಾಳೆ. ಎಲ್ಲೋ ಮಗಳು ಹೊರಗಡೆ ಬರ್ತಿದ್ದಾಳೆ ಅಂತ ಅಮ್ಮ ಅಲ್ಲೇ ನಿಂತ್ಕೊತಾಳೆ. ಆಗ ಅವಳ ಕಿವಿಗಳಿಗೆ ಕೆಲವು ಮಾತುಗಳು ಕೇಳಿಸುತ್ತೆ. ಆ ಮಾತು ಕೇಳಿದ ಮೇಲೆ ಅವಳಿಗೆ ಬದುಕುವ ಆಸೆನೇ ಹೊರಟೋಗುತ್ತೆ. ಅವಳು ಹೇಳಿದ ಮಾತುಗಳೇನಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಫ್ರೆಂಡ್ ಜೊತೆಗೆ ಮಾತಾಡ್ತಿರ್ತಾಳೆ. ಫ್ರೆಂಡ್ ಜೊತೆ ಏನು ಹೇಳ್ಕೊತಾಳೆ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಎಲ್ಲರೂ ತುಂಬ ಒಳ್ಳೆಯವರು, ನಮ್ಮಪ್ಪಂಗೆ ನಾನು ಅಂದರೆ ಪ್ರಾಣ, ಅಜ್ಜಿನೂ ನನ್ನ ತುಂಬ ಮುದ್ದಾಗಿ ನೋಡ್ಕೋತಾರೆ, ತುಂಬಾ ಚೆನ್ನಾಗಿ ನೋಡ್ಕೋತಾರೆ, ತುಂಬಾ ಪ್ರೀತಿ ಮಾಡ್ತಾರೆ. ಆದರೆ ನಮ್ಮಮ್ಮ ಮಾತ್ರ ನನಗೆ ಯಾವಾಗಲೂ ಕಾಟ ಕೊಡೋದು ಬಿಟ್ಟೇ ಇಲ್ಲ, ತುಂಬಾ ಹಿಂಸೆ ಕೊಡ್ತಾಳೆ. ಅವಳೊಬ್ಳು ಇಲ್ಲ ಅಂತ ಹೇಳಿದ್ರೆ ನಾನು ಜೀವನದಲ್ಲಿ ತುಂಬ ನೆಮ್ಮದಿಯಾಗಿರ್ತೀನಿ ಅಂತ ಹೇಳ್ತಾಳೆ. ಆ ಮಾತುಗಳನ್ನ ತಾಯಿ ಕೇಳಿಸ್ಕೊಂಡು ಅವಳಿಗೆ ಜೀವ ಅರ್ಧ ಜೀವ ಅಲ್ಲೇ ಹೋಗ್ಬಿಡತ್ತೆ. ಇನ್ನು ಅವಳಿಗೆ ಬದುಕೋಕ್ಕೆ ಯಾವ ಆಸೆನೂ ಉಳ್ಕೊಳ್ಳಲ್ಲ, ಯಾವ ಕಾರಣನೂ ಉಳ್ಕೊಳ್ಳೋದಿಲ್ಲ. ಆಗ ಹೊರಗಡೆ ಬಂದು ಮಗಳು ಮಾತಾಡ್ತಾಳೆ, ಏನಮ್ಮ ಏನಕ್ಕೆ ನಿನ್ನನ್ನು ಕರೀತಾ ಇದೆಯಾ ಅಂತ. ಏನೂ ಇಲ್ಲ ಮಗಳೇ, ಕಾಫಿ ಇಟ್ಟಿದ್ದೆ, ಕುಡಿಯುವಂತೆ ಬಾ ಅಂತ ಕರೆಯೋದಕ್ಕೆ ಬಂದೆ ಅಂತ ಹೇಳ್ತಾಳೆ. ನನಗೇನು ಇವಾಗ ಕಾಫಿ ಕುಡಿಬೇಕಂತ ಅನ್ನಿಸ್ತಿಲ್ಲ, ಕುಡಿಬೇಕಂತ ಹೇಳಿದಾಗ ನಾನೇ ಬರ್ತೀನಿ ಹೋಗು ಅಂತ ಹೇಳಿ ಮತ್ತೆ ಜೋರಾಗಿ ಬಾಗ್ಲನ್ನು ಹಾಕೋತಾಳೆ. ಅಲ್ಲಿಂದ ತನ್ನ ರೂಮಿಗೆ ಹೋಗಿ ಆ ತಾಯಿ, ನಾನಿಲ್ಲಿ ಯಾರಿಗೂ ಹೆಸರನ್ನ ಇಟ್ಟಿಲ್ಲ, ಕೇವಲ ಸಂಬಂಧಗಳನ್ನ ಮಾತ್ರ ಹೇಳ್ತಾ ಇದ್ದೀನಿ ಅಷ್ಟೆ. ಆ ತಾಯಿ ರೂಮಿಗೆ ಹೋಗಿ ಬಾಗ್ಲನ್ನು ಹಾಕೊಂಡು ಅವಳ ನೋವು ಕಡಿಮೆ ಆಗೋವರೆಗೂ ಅಳ್ತಾಳೆ. ಅದಾದಮೇಲೆ ಮತ್ತೆ ಅವಳು ಆಸ್ಪತ್ರೆಗೆ ತೋರ್ಸೋದಕ್ಕೆ ಹೋಗೋದೇ ಇಲ್ಲ. ದಿನ ಕಳೆದ ಹಾಗೆ ಅವಳಿಗೆ ನೋವು ಜಾಸ್ತಿ ಆಗೋದಕ್ಕೆ ಶುರು ಆಗುತ್ತೆ. ಆ ನೋವು ಕೂಡ ತಡೆಯೋದಕ್ಕಾಗಲ್ಲ. ಮಾತ್ರೆ ತರಿಸ್ಕೊಳ್ಳೋದು, ನೋವಿನ ಮಾತ್ರೆ ನುಂಗೋದು, ಕೆಲಸ ಮಾಡೋದು ಇದೇ ಆಗಿರುತ್ತೆ. ಕೊನೆ ಕೊನೆಗೆ ಅವಳಿಗೆ ಆ ನೋವನ್ನು ತಡೆಯೋದಕ್ಕೆ ಆಗಲ್ಲ. ಆಗ ಅವಳಿಗೆ ಅನಿಸುತ್ತೆ, ನನ್ನ ಕೈಲಿ ಕೆಲಸ ಮಾಡೋದಕ್ಕೂ ಆಗ್ತಿಲ್ಲ, ಈ ನೋವನ್ನು ತಡೆಯೋದಕ್ಕಾಗ್ತಿಲ್ಲ, ನಾನು ಇರಬಾರ್ದು ಭೂಮಿ ಮೇಲೆ ಅಂತ ಡಿಸೈಡ್ ಮಾಡ್ಕೊತಾಳೆ. ಆಗ ಒಂದು ತಟ್ಟೆಗೆ ಅನ್ನ ಮತ್ತು ಸಾಂಬಾರು ಹಾಕ್ಕೊಂಡು ಅದಕ್ಕೆ ವಿಷ ಕೂಡ ಹಾಕ್ಕೊಂಡು ಕೂತ್ಕೊತಾಳೆ. ಅವಳಿಗೆ ಕೊನೆ ಆಸೆ ಏನಂತ ಹೇಳಿದ್ರೆ, ತನ್ನ ಮಗಳು ಕೈಯಲ್ಲಿ ಬಾಯಿಗೆ ನೀರು ಬಿಡಿಸ್ಕೋಬೇಕಂತ. ಅದನ್ನೇ ತಾಯಿ ಅಂತ ಹೇಳೋದು.
ಯಾರು ಎಷ್ಟೇ ನೋವು ಕೊಟ್ಟರು, ತನ್ನ ಮಗಳು ತನಗೆ ಎಷ್ಟೇ ನೋವು ಕೊಟ್ಟರು ಕೊನೆಯದಾಗಿ ಅವಳಿಗೆ ಆಸೆ ಆಗುತ್ತೆ ಅವಳ ಕೈಯಿಂದ ನಾನು ನೀರು ಕುಡಿದು ಸಾಯ್ಬೇಕಂತ. ಅವಳು ಬೇಕು ಅಂತಾನೆ ಊಟ ಮಾಡುವಾಗ ನೀರನ್ನು ಮರ್ತಿರ್ತಾಳೆ. ಆಗ ಮಗಳನ್ನು ಕೂಕೊಂತಾಳೆ, ಮಗಳೇ ಬಾ, ಒಂದು ಗ್ಲಾಸ್ ನೀರು ಕೊಡ್ಬಾ ಅಂತ. ಅವಳಲ್ಲೇ ಪಕ್ಕದಲ್ಲಿ ಕೂತ್ಕೊಂಡು ಫೋನ್ ನೋಡ್ತಾ ಕೂತಿರ್ತಾಳೆ. ಆ ತಾಯಿ ನೀರು ತಗೊಳ್ದೆ ಊಟಕ್ಕೆ ಕೂತಿರೋದು ನೋಡಿ, ನಿನಗೇನು ಗೊತ್ತಾಗಲ್ವಾ ಅಮ್ಮ, ನಮಗೆಲ್ಲ ಬೈತೀಯ ನೀನು ನೀರು ತಗೊಂಡಿಲ್ಲ ಅಂತ, ಜ್ಞಾನ ಬೇಡವಾ ನಿನಗೆ ಊಟ ಮಾಡುವಾಗ ನೀರು ತಗೋಬೇಕಂತ. ಮೊದಲೆಲ್ಲ ತಾಯಿಯಂದರು ಮಕ್ಳಿಗೆ ಈ ರೀತಿ ಬೈತಿದ್ರು, ಈಗ ಏನಾಗಿದೆ ಅಂತ ಹೇಳಿದ್ರೆ ಮಕ್ಕಳುಗಳು ತಾಯಿಗೆ ಈ ರೀತಿ ಬೈಯೋದಾಗಿದೆ. ಸೊ ಆ ಮಾತನ್ನು ಕೇಳಿಸ್ಕೊಂಡು ಅವಳು ಏನೂ ಮಾತಾಡೋದಿಲ್ಲ. ಮರ್ತುಬಿಟ್ಟೆ ಮಗಳೇ, ಒಂದು ಗ್ಲಾಸ್ ನೀರು ಕೊಡು ಅಂತ ಕೇಳ್ತಾಳೆ. ನಾನು ಕೊಡಲ್ಲ ಕಣಮ್ಮ, ನಾನು ಫೋನ್ ನೋಡ್ತಾ ಇಲ್ವಾ ಇಲ್ಲಿ, ಬೇಕಾದ ಎದ್ದೋಗಿ ತಗೋ ಅಂತ ಹೇಳ್ತಾಳೆ ಮಗಳು. ಆಗ ತಾಯಿ ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಶುರು ಮಾಡ್ತಾಳೆ. ಯಾಕಂತ ಹೇಳಿದ್ರೆ ಅವಳು ಕೊನೆಯದಾಗಿ ಕೇಳಿದ್ದದೊಂದೇ ನೀರು, ಒಂದು ಗ್ಲಾಸ್ ನೀರು. ಸೊ ಅದನ್ನು ಸಹ ನನ್ನ ಮಗಳು ಕೊಡ್ತಿಲ್ವಲ್ಲ ಅಂತ ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಶುರು ಮಾಡ್ತಾಳೆ. ಆಗ ಮಗಳು ತಾಯಿಯನ್ನ ನೋಡಿ, ಯಾಕಮ್ಮ ಇಷ್ಟು ಓವರಾಗಿ ಡ್ರಾಮಾ ಆಡ್ತೀಯ, ತಂದು ಕೊಡ್ತೀನಿ ನೀರು ಅಂತ ಹೇಳಿ ನೀರನ್ನು ತಂದು ಜೋರಾಗಿ ಕುಕ್ಕರಿಸಿ ನೀರಿನ ಗ್ಲಾಸನ್ನು ಮತ್ತೆ ರೂಮ್ ನಿನ್ನ ಎದುರುಗಡೆ ಇದ್ರೆ ಅಲ್ವಾ ಹೀಗೆಲ್ಲ ಆಡೋದು ನೀನು ಅಂತ ಹೇಳಿ ಹೋಗಿ ರೋ ಜೋರಾಗಿ ಬಾಗಿಲು ಹಾಕ್ಕೊಂಡು ರೂಮ್ ಸೇರ್ಕೊತಾಳೆ. ತುಂಬ ಸಮಯದವರೆಗೂ ಅವಳು ರೂಮಿನ ಹೊರಗಡೆ ಬರೋದೇ ಇಲ್ಲ. ಆದರೆ ಆ ತಾಯಿ ಅವಳು ಕೊಟ್ಟ ನೀರನ್ನು ಕುಡಿದು ಅದೇ ಸಮಯಕ್ಕೆ ಅವಳ ಜೀವ ಕಳ್ಕೊಂಡಿರ್ತಾಳೆ. ಸುಮಾರು ಗಂಟೆಗಳಾದಮೇಲೆ ಪಕ್ಕದ ಮನೆಗೆ ಹೋಗಿದ್ದಂತಹ ಅವ್ರ ಅಜ್ಜಿ ಮನೆಗೆ ಬರ್ತಾಳೆ. ಮನೆಗೆ ಬಂದು ಸೊಸೆಯನ್ನು ನೋಡಿ ಜೋರಾಗಿ ಅಳೋದಕ್ಕೆ ಶುರು ಮಾಡಿದಾಗಲೇ ಆ ಮಗಳು ರೂಮಿನ ಬಾಗಿಲನ್ನು ತೆಗೆದಿದ್ದು. ಅಲ್ಲಿವರೆಗೂ ಅವಳ ತಾಯಿ ತೀರೋಗಿರೋ ವಿಷಯ ಅವಳಿಗೆ ಗೊತ್ತೇ ಇರೋದಿಲ್ಲ. ಕೊನೆಗೆ ಎಲ್ರಿಗೂ ವಿಷಯ ಗೊತ್ತಾಗುತ್ತೆ, ಸಾವಿಗೆ ಎಲ್ಲರೂ ಬರ್ತಾರೆ. ಆ ತಾಯಿ ತೀರೋಗಿಲ್ಲಲ್ವ, ಆ ತ ಅವಳ ತಾಯಿ ಕೂಡ ಬರ್ತಾಳೆ. ಅದಕ್ಕೆ ತಾಯಿ ಹೃದಯ ಅನ್ನೋದು ಅಲ್ಲಿ ಎಲ್ಲರಿಗಿಂತ ಜೋರಾಗಿ ಆ ತಾಯಿ ಅಳ್ತಿರ್ತಾಳೆ ಅಳ್ತಿರ್ತಾಳೆ ನನ್ನ ಮಗಳಿಗೆ ಏನಾಯಿತು, ಯಾಕೆ ಹೀಗೆ ಮಾಡ್ಕೊಂಡ್ಲು, ಇಷ್ಟು ಚಿಕ್ಕ ವಯಸ್ಸಿಗೆ ನನ್ನ ಮಗಳು ಯಾಕೆ ಹೀಗೆ ಮಾಡ್ಕೊಂಡ್ಲು, ಅವಳ ಬಾಯಿಗೆ ಯಾರು ನೀರು ಬಿಟ್ಟರು, ಯಾರಾದರೂ ನೀರು ಬಿಟ್ರಾ ನೀವು, ಯಾರು ಯಾರ ಕೈಲೂ ನೀರು ಬಿಡಿಸ್ಕೊಳ್ದೆ ಹೊರಟೋದ್ಲ ನನ್ನ ಮಗಳು ಅಂತ ಎಲ್ಲ ಕಿರ್ಚ್ಕೊಂಡು ಅಳ್ತಿರ್ತಾಳೆ. ಅಲ್ಲಿಗೆ ಬಂದ ಸಂಬಂಧಿಕರೆಲ್ಲ ಕೆಲವರು ಪಾಪ ಏನಾಗಿತ್ತು ಅಂತ ಮಾತಾಡಿದ್ರೆ, ಮತ್ತೆ ಕೆಲವರು ಇವಳಿಗೆ ಏನಾಗಿದೆ, ಇವಳಿಗೆ ಅವಳ ಗಂಡ ಅಷ್ಟು ಒಳ್ಳೆಯವನು, ಒಳ್ಳೆ ಸಂಬಳ ತರ್ತಾನೆ, ಅಂಥ ಗಂಡನ ಬಿಟ್ಬಿಟ್ಟು ಇವಳು ಹೋಗಿದ್ದಾಳಲ್ವ, ಮನೇಲಿ ಎಷ್ಟು ಜನ ಇರೋದಕ್ಕೆ ಹೀಗೆ ಮಾಡ್ಕೊಂಡಿದ್ದಾಳೆ ಅಂತ ಮಾತಾಡ್ತಾರೆ. ಇನ್ನು ಕೆಲವರು ಅಷ್ಟು ಮುದ್ದಾದ ಹೆಣ್ಮಗಳಿದ್ದಾಳೆ, ಕೈಗೆ ಬಂದಿರೋ ಮಗಳನ್ನ ಬಿಟ್ಬಿಟ್ಟು ಇವಳು ಹೀಗೆ ಹೋದ್ಲಲ್ಲ, ಇವಳಿಗೇನು ಬುದ್ಧಿ ಇಲ್ವಾ, ಈ ವಯಸ್ಸಲ್ಲಿ ಇವಳಿಗೆ ಇದೆಲ್ಲ ಬೇಕಾಗಿತ್ತಾ ಅಂತ ಎಲ್ಲ ಮಾಡ್ಕೊತಾರೆ. ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡ್ಬೇಕು ಅನ್ನೋದಿದ್ದಾನೆ. ಯಾರ ವಿಚಾರನೂ ಗೊತ್ತಿಲ್ಲದೆ ಏನೂ ಮಾತಾಡೋದು ಮಾತಾಡಬಾರ್ದು, ಆದರೆ ಮಾತಾಡ್ತಾರೆ, ಸಮಾಜ ಇರೋದೇ ಹಾಗೆ.
ಕೆಲವು ದಿನಗಳವರೆಗೆ ಕಾರ್ಯ ಅದು ಇದು ಅಂತ ಹೇಳಿ ಮನೆ ತುಂಬ ನೆಂಟರಿರ್ತಾರೆ. ಅವಾಗೇನು ಅನ್ಸೋದಿಲ್ಲ ಅವ್ರಿಗೆ. ಆ ಮಗಳಿಗೆ ಏನೋ ಏನೋ ಭಾವನೆನೇ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲರೂ ಸೇರೋಳ ಮನಸ್ಸಲ್ಲಿ ತಾಯಿ ಬಗ್ಗೆ ಕೆಟ್ಟ ಭಾವನೆ ಮೂಡೋವರ್ಗೆ ಮೂಡೋ ಹಾಗೆ ಮಾಡಿರ್ತಾರೆ. ಸೊ ಅದರಿಂದ ಅವಳಿಗೇನು ಅನ್ಸೋದೇ ಇಲ್ಲ, ಯಾವ ಫೀಲಿಂಗು ಆಗೋದಿಲ್ಲ, ಏನೂ ಅನ್ಸೋದಿಲ್ಲ. ಎಲ್ಲ ಕಾರ್ಯ ಮುಗಿದ ಮೇಲೆ ನೆಂಟರೆಲ್ಲ ಅವ್ರವ್ರ ಮನೆಗೆ ಹೋಗ್ತಾರೆ. ಅಪ್ಪ, ಮಗಳು, ಅವರಮ್ಮ, ಅಂದರೆ ಅಜ್ಜಿ, ಮಗ, ಮೊಮ್ಮಗಳು, ಮೂರೇ ಜನ ಮನೇಲಿರ್ತಾರೆ. ಸೊ ಆವಾಗ ಏನಾಗುತ್ತೆ, ಅಜ್ಜಿಗೆ ಕೆಲಸ ಮಾಡಿ ಮರ್ತು ಹೋಗಿದೆ, ಅಂದರೆ ತುಂಬ ದಿನ ಆಗಿದೆ ಕೆಲಸ ಮಾಡೋದನ್ನ ಬಿಟ್ಟಿರ್ತಾಳೆ. ಮೊಮ್ಮಗಳಿಗೆ ಕೆಲಸ ಮಾಡೋದಕ್ಕೆ ಬರಲ್ಲ, ಅಡುಗೆ ಮಾಡೋದಕ್ಕೆ ಬರಲ್ಲ. ಅಪ್ಪ ಆದವನು ಕೆಲ್ಸಕ್ಕೆ ಹೋಗ್ತಿರ್ತಾನೆ. ಸೊ ಮನೇಲಿ ಕೆಲಸ ಮಾಡೋದಾದರೂ ಯಾರು? ಅದೇ ವಿಚಾರಕ್ಕೆ ದಿನ ಜಗಳ ಆಗೋದಕ್ಕೆ ಶುರು ಆಗುತ್ತೆ. ತಾಯಿ ಇದ್ದಾಗ ಶಾಂತಿಯುತವಾಗಿದ್ದಂತಹ ಸಂಸಾರ ಇವಾಗ ರಣರಂಗವಾಗಿ ಬದಲಾಗುತ್ತೆ. ಅಜ್ಜಿಗೆ ನೀನು ಮಾಡು ಅಂತ ಹೇಳ್ತಾಳೆ ಮೊಮ್ಮಗಳು, ಮೊಮ್ಮಗಳಿಗೆ ನೀನು ಮಾಡು ಅಂತ ಅಜ್ಜಿ ಹೇಳ್ತಾಳೆ. ಕೊನೆಗೆ ಅಪ್ಪ ಒಂದು ಲೋಟ ಕಾಫಿ ಕಾಯಿಸ್ಕೊಡು ಅಂತ ಕೇಳಿದಾಗ ಮಗಳು ನನಗೆ ಬರೋದಿಲ್ಲ ಅಪ್ಪ ಅಂತ ಹೇಳಿದಾಗ, ದನ ಬೆಳ್ದಂಗೆ ಬೆಳೆದಿದೆಯಾ, ಒಂದು ಲೋಟ ಕಾಫಿ ಕಾಯಿಸೋದಕ್ಕೆ ಬರಲ್ವಾ ಅಂತ ಅಪ್ಪ ಕೂಡ ಬೈಯೋದಕ್ಕೆ ಶುರು ಮಾಡ್ತಾನೆ. ಗೊತ್ತಾಯ್ತಾ? ಯಾವ ವಯಸ್ಸಲ್ಲಿ ಏನು ಮಾಡಬೇಕೋ ಅದನ್ನು ಕಲ್ತಿದ್ರೆ ನಮಗೆ ಯಾರ ಕೈಲೂ ಏನನ್ನು ಅನ್ಸ್ಕೊಳ್ಳುವಂತಹ ಸಂಭವ ಬರೋದಿಲ್ಲ. ಅಜ್ಜಿ ಮತ್ತು ಮೊಮ್ಮಗಳು ಕಿತ್ತಾಟವನ್ನು ಮನೆಯೊಳಗಡೆ ನೋಡೋದಕ್ಕೆ ಆಗದೆ ಆತ ಏನು ಮಾಡ್ತಾನೆ, ತನ್ನ ತಂಗಿಯನ್ನು ಕರೆದು ನಿಮ್ಮ ಮನೆಗೆ ನನ್ನ ಮಗಳನ್ನ ಕರ್ಕೊಂಡು ಹೋಗು, ಸ್ವಲ್ಪ ದಿನ ನಿಮ್ಮ ಮನೇಲಿ ಇಟ್ಕೊಂಡು ಅವಳಿಗೆ ಕೆಲಸ ಹೇಳ್ಕೊಡು, ಕೆಲಸ ಕಲಿಸಿ ನಮ್ಮ ಮನೆಗೆ ವಾಪಸ್ ಕಳಿಸು ಅಂತ ಕಳಿಸ್ಕೊಡ್ತಾನೆ. ಆ ಮಗಳು ಹೋಗ್ತಾಳೆ. ಅವಳು ಹೋದ ಸ್ವಲ್ಪ ದಿನಕ್ಕೆ ಅಲ್ಲಿ ಪೀರಿಯಡ್ಸ್ ಆಗ್ತಾಳೆ. ಪೀರಿಯಡ್ಸ್ ಆದಾಗ ಏನಾಗುತ್ತೆ, ಅವಳಿಗೆ ಓವರ್ಫ್ಲೋ ಆಗುತ್ತೆ. ಓವರ್ಫ್ಲೋ ಆದಾಗ ಆ್ಯಸ್ ಯೂಶ್ವಲ್ ಬಟ್ಟೆಗೆಲ್ಲ ಬ್ಲೀಡಿಂಗ್ ಆಗುತ್ತೆ. ಆಗ ಏನು ಮಾಡ್ತಾಳೆ, ಅವಳು ಸ್ನಾನಕ್ಕೆ ಹೋದಾಗ ಬಟ್ಟೆ ಎಲ್ಲ ತೆಗೆದಿಟ್ಟು ಬಂದಿರ್ತಾಳೆ. ಅವ್ರ ಅತ್ತೆ ಬಟ್ಟೆಯನ್ನು ಒಗಿಬೇಕಲ್ವ, ಸೊ ಒಗೆಯೋದಕ್ಕೆ ತಗೊಂಡಾಗ ಪಕ್ಕದ ಮನೆಯವ್ರನ್ನ ಕರೆದು, ನೋಡಿ ಈ ಹುಡುಗಿಗೆ ಇಷ್ಟು ಏಜ್ ಆಗಿದೆ, ಹೆಚ್ಚು ಕಡಿಮೆ ಇನ್ನೇನು ಹದಿನೆಂಟು ವರ್ಷ ಆಗುತ್ತೆ, ಇಷ್ಟು ವಯಸ್ಸಾದ್ರೂ ಇವಳಿಗೆ ಜ್ಞಾನ ಬೇಡವಾ, ಮ್ಯಾನಸ್ ಇಲ್ವಾ, ಹೀಗೆಲ್ಲ ಬಟ್ಟೆಗೆ ಮಾಡ್ಕೊಂಡಿದ್ದಾಳೆ, ಸರಿ ಬಟ್ಟೆಗೆ ಮಾಡ್ಕೊಂಡ್ಲಲ್ವಾ, ಅದನ್ನು ವಾಶ್ ಮಾಡ್ಬೇಕಂತ ಗೊತ್ತಾಗಲ್ವಾ, ಹೀಗೆ ಬೇರೆಯವ್ರ ಮನೆಯಲ್ಲಿ ಒಗೆಯೋದಕ್ಕೆ ಹಾಕಿದ್ದಾಳಲ್ಲ ಅಂತ ಅದನ್ನು ತೋರಿಸಿ ಬೇರೆಯವ್ರಿಗೆ ಹೇಳ್ತಿರ್ತಾಳೆ ಅವ್ರ ಅತ್ತೆ. ಅದನ್ನು ಆ ಹುಡುಗಿ ಕೇಳಿಸ್ಕೊತಾಳೆ. ಕೇಳಿಸ್ಕೊಂಡಾಗ ಅವಳಿಗೆ ತುಂಬ ನೋವಾಗುತ್ತೆ. ಅಲ್ಲಿರೋದಕ್ಕೆ ಅವಳಿಗೆ ಇಷ್ಟ ಆಗಲ್ಲ. ವಾಪಸ್ ಮನೆಗೆ ಬರ್ತಾಳೆ. ಮನೆಗೆ ಬಂದು ಅವ್ರ ಅಪ್ಪಂಗೆ, ಅಪ್ಪ ನಾನು ಇಲ್ಲಿರೋದಿಲ್ಲ ಅಪ್ಪ, ನನಗೆ ನೆಮ್ಮದಿ ಇಲ್ಲ, ನನ್ನ ಹಾಸ್ಟೆಲಿಗೆ ಸೇರಿಸ್ಬಿಡಿ ಡಿಗ್ರಿಗೆ, ಸೊ ನಾನು ಹಾಸ್ಟೆಲಿಗೆ ಸೇರ್ಕೊತೀನಿ ಅಂತ ಹೇಳ್ತಾಳೆ. ಅವರಪ್ಪ ಕೂಡ ಇವ್ರ ಮನೇಲಿ ನೆಮ್ಮದಿ ಇಲ್ದಿರೋದು ನೋಡಿ, ಇವರೆಲ್ಲ ಕಿತ್ತಾಡೋದು ನೋಡಿ ಅದೇ ಸರಿ ಅಂತ ಹೇಳಿ ಹಾಸ್ಟೆಲ್ಗೆ ಸೇರಿಸ್ತಾರೆ.
ಇವಾಗ ಅವಳು ಡಿಗ್ರಿಯನ್ನು ಓದೋದಕ್ಕೆ ಅಂತ ಹೇಳಿ ಹಾಸ್ಟೆಲ್ಗೆ ಸೇರ್ಕೊತಾಳೆ. ಯಾವ ಡಿಗ್ರಿ ಅನ್ನೋದು ಬೇಡ. ಅಲ್ಲಿ ಒಂದು ಹುಡುಗಿ, ಇವಳ ಫ್ರೆಂಡು, ಗಂಟೆಗಟ್ಟಲೆ ಫೋನಲ್ಲಿ ತುಂಬ ಹೊತ್ತುವರೆಗೂ ಮಾತಾಡ್ತಿರ್ತಾಳೆ. ಅದನ್ನು ಇವಳು ಗಮನಿಸ್ತಿರ್ತಾಳೆ. ತುಂಬ ತುಂಬ ಖುಷಿಯಿಂದ ನಗ್ನಗ್ತಾ ತುಂಬ ಜೋರಾಗಿ ಹೇಳ್ಕೊಂಡು ಅದು ಇದು ಹೇಳ್ಕೊಂಡು ನಗ್ತಿರ್ತಾಳೆ ಆ ಹುಡುಗಿ. ಕೊನೆಗೆ ಅವಳು ಮಾತಾಡಿ ಫೋನ್ ಇಟ್ಟ ಮೇಲೆ ಇವಳು ಕೇಳ್ತಾಳೆ, ಏನು ಅಷ್ಟೊತ್ತವರೆಗೂ ಮಾತಾಡ್ತಿದ್ದಲ್ಲ, ಯಾರದು, ನಿನ್ನ ಲವ್ವರ ಅದು ಅಂತ ಕೇಳ್ತಾಳೆ. ಅದಕ್ಕೆ ಆ ಹುಡುಗಿ ಹೇಳತ್ತೆ, ಇಲ್ಲ ಅಪ್ಪ, ನಾ ಆ ಥರ ಏನಿಲ್ಲ, ಅದು ನಮ್ಮಮ್ಮ, ನಮ್ಮಮ್ಮನ್ನ ಮನೆಯಲ್ಲಿ ಬಿಟ್ಟು ನಾನು ಬಂದ್ಬಿಟ್ಟಿದ್ದೀನಲ್ವ, ಒಂದು ವಾರ ಆಯಿತು ಬಂದು, ನಮ್ಮಮ್ಮನ ಬಿಟ್ಟು ಇರೋದಕ್ಕೆ ಆಗ್ತಿಲ್ಲ ನನಗೆ. ಅವ್ರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಿದ್ರು, ನನ್ನ ತುಂಬ ಚೆನ್ನಾಗಿ ನೋಡ್ಕೋತಿದ್ರು, ಆದರೆ ನನಗೆ ಈ ಹಾಸ್ಟೆಲ್ ಊಟ ಇಷ್ಟ ಆಗ್ತಿಲ್ಲ, ನಮ್ಮಮ್ಮನ ತುಂಬ ಮಿಸ್ ಮಾಡ್ಕೊತೀನಿ, ಅದರಿಂದಾಗಿ ನಮ್ಮಮ್ಮನ ಜೊತೆ ಮಾತಾಡ್ತಿದ್ದೆ ಅಂತ ಹೇಳ್ತಾಳೆ. ಅಲ್ಲಿವರೆಗೂ ಅವಳಿಗೆ ತಾಯಿ ಬೆಲೆ ಗೊತ್ತಾಗಿರೋದೇ ಇಲ್ಲ. ಅವತ್ತಿಗನ್ಸುತ್ತೆ ಅವಳಿಗೆ, ನಮ್ಮಮ್ಮ ಬೇಕು, ನಮ್ಮಮ್ಮ ನನ್ನ ಜೊತೆಗೆ ಇರಬೇಕಿತ್ತಂತ. ಎಲ್ಲವನ್ನು ನೆನಪು ಮಾಡ್ಕೊತಾಳೆ. ಅವ್ರ ಅಮ್ಮ ಅವಳಿಗೋಸ್ಕರ ಏನೇನು ಮಾಡಿದ್ರು, ಯಾವ್ಯಾವ ಟೈಮಲ್ಲಿ ಏನೇನು ಕೆಲಸ ಹೇಳ್ತಿದ್ರು, ಅವರಮ್ಮ ಇಲ್ಲದೆ ಇವಾಗ ಎಷ್ಟು ಅವಳು ಕಷ್ಟ ಅನುಭವಿಸ್ತಿದ್ದಾಳೆ ಅನ್ನೋದನ್ನು ನೆನಪು ಮಾಡ್ಕೊತಾಳೆ. ಕೊನೆ ಘಳಿಗೆನಲ್ಲಿ ಅವರು ಒಂದು ಗ್ಲಾಸ್ ನೀರು ಕೇಳಿದ್ದು, ಅವಳು ಬೈದು ಕೊಟ್ಟಿದ್ದು, ಅವ್ರಜ್ಜಿ ನನ್ನ ಮಗಳಿಗೆ ಯಾರು ಬಾಯಿಗೆ ನೀರು ಬಿಡಲಿಲ್ವಾ ಅಂತ ಹೇಳ್ಕೊಂಡು ಅಳ್ತಿದ್ದಿದ್ದು ಎಲ್ಲವನ್ನು ನೆನಪು ಮಾಡ್ಕೊತಾಳೆ. ಆ ದುಃಖವನ್ನು ಅವಳಿಗೆ ಅವಾಗ ತಾಯಿ ಸತ್ತಾಗ ಯಾವ ದುಃಖನೂ ಇರಲಿಲ್ಲ ಅವಳಿಗೆ. ಇವಾಗ ಆ ದುಃಖವನ್ನು ಅವಳಿಗೆ ತಡೆಯೋದಕ್ಕಾಗೋದಿಲ್ಲ. ಇಡೀ ಹಾಸ್ಟೆಲ್ಗೆ ಕೇಳಿಸೋ ರೀತಿಯಲ್ಲಿ ಜೋರಾಗಿ ಕಿರ್ಚಾಡ್ಕೊಂಡು ಅಳೋದಕ್ಕೆ ಶುರು ಮಾಡ್ತಾಳೆ, ಅಮ್ಮ ನನಗೆ ನೀನು ಬೇಕು, ಅಮ್ಮ ನನಗೆ ನೀನು ಬೇಕಂತ. ಆದರೆ ಕಾಲ ಎಲ್ಲ ಮೀರೋಗಿದೆ. ಅದಕ್ಕೆ ಹೇಳೋದು, ಇರುವಾಗಲೇ ಏನೇ ವಸ್ತು ಆದರೂ ಜೋಪಾನ ಮಾಡ್ಕೋಬೇಕು ಅಂತ. ಅಲ್ಲಿ ಮಗಳು ಇಡೀ ಹಾಸ್ಟೆಲ್ಗೆ ಕೇಳೋ ಹಾಗೆ ಕಿರ್ಚಾಡ್ಕೊಂಡು ಅಳ್ತಿದ್ರೆ, ಇತ್ತ ಮನೆಯಲ್ಲಿ ಅಪ್ಪ ಮತ್ತು ಅಮ್ಮ ಇಬ್ಬರಿಗೂ ಮನೆಯಲ್ಲಿ ಗೃಹಲಕ್ಷ್ಮಿ ಇಲ್ಲದೆ ಎಷ್ಟು ವ್ಯಥೆ ಪಡ್ತಿರ್ತಾರೆ ಅಂತ ಹೇಳಿದ್ರೆ, ಮನೆಯಲ್ಲಿ ಗೃಹಲಕ್ಷ್ಮಿ ಇರಲೇಬೇಕು ಅನ್ನೋದು ಗೊತ್ತಾಗುತ್ತೆ. ಅವಳ ಬೆಲೆ ಅವಾಗ ಅರಿವಾಗುತ್ತೆ. ಅವಳ ಬೆಲೆ ಯಾವಾಗ ಅರಿವಾಗಬೇಕಿತ್ತೋ ಅವಾಗ ಅರಿವಾಗದೆ ಅವಳು ಹೋದ್ಮೇಲೆ ಅರಿವಾದರೆ ಏನು ಪ್ರಯೋಜನ ಅಲ್ವಾ? ಅಟ್ಟ ಮೇಲೆ ಒಲೆ ಉರೀತು, ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಹಾಗೆ. ಜೊತೆಗೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಮನೆಯಲ್ಲಿ ಮಕ್ಕಳನ್ನ ಬೆಳೆಸುವಾಗ ಕೇವಲ ತಾಯಿಯನ್ನು ಮಾತ್ರ ಬೈತಾರೆ, ನೋಡಿ ಹೇಗೆ ಬುದ್ಧಿ ಕಲಿಸಿದ್ಯಾ ಅಂತ. ಮನೆಯಲ್ಲಿ ಮಕ್ಕಳು ಬುದ್ಧಿ ಕಲಿಸ್ಬೇಕಾಗಿರೋದು ಇಡೀ ಕುಟುಂಬ. ಇಡೀ ಕುಟುಂಬದವರು ಒಂದು ಕೈ ಆಗಿದ್ರೆ ಮಕ್ಕಳಿಗೆ ಒಳ್ಳೆ ಬುದ್ಧಿಯನ್ನು ಕಲಿಸ್ಬೋದು, ಜೊತೆಗೆ ಒಳ್ಳೆ ವ್ಯಕ್ತಿಯನ್ನಾಗಿ ಸಮಾಜದಲ್ಲಿ ಮಾಡಬಹುದು. ಇದು ಹುಡುಗಿರ ವಿಚಾರಕ್ಕೆ ಮಾತ್ರ ನಾನು ಹೇಳ್ತಿಲ್ಲ, ಒಂದು ಕತೆ ಹೇಳಿದಷ್ಟೇ ನಿಮಗೆ. ಹುಡುಗರ ವಿಚಾರ ಆದರೂ ಅಷ್ಟೇ, ಈಗ ತಂದೆ ಆದವನು ಗದ್ದೆ ಕೆಲಸ ಮಾಡುವಾಗ ಜೊತೇಲಿ ಸ್ವಲ್ಪ ಕರ್ಕೊಂಡು ಹೋಗ್ತೀನಿ ಅಂದರೆ ತಾಯಿ ಆದವಳು ಹೌದಪ್ಪ ಅಪ್ಪನಿಗೆ ಹೆಲ್ಪ್ ಮಾಡು ಅಂತ ಹೇಳಬೇಕು, ಅಥವಾ ಹೊರಗಡೆ ಯಾವುದೋ ಕೆಲಸಕ್ಕೆ ಹೋಗುವಾಗ ಅಪ್ಪಂಗೂ ಸಹಾಯ ಮಾಡು ಅಂತ ಹೇಳಬೇಕು.
ಅಜ್ಜಿ ತಾತ ಮೊಮ್ಮಕ್ಕಳ ಕೈಯಲ್ಲಿ ನನ್ಗೆ ಸ್ವಲ್ಪ ಸಹಾಯ ಮಾಡಿ ಅಂತ ಕೇಳಿದಾಗ, ಏನೋ ಒಂದು ಹೇಳಿದಾಗ ಕೆಲಸವನ್ನ ಮನೆಯವರು ಮಾಡಿ ಅಜ್ಜಿ ತಾತಂಗೆ ಅಂತ ಹೇಳಬೇಕು. ಸೊಸೆ ಆದವಳು ಇಲ್ಲ ನೀನು ಮಾಡಬೇಡ, ಓದೋ ಮಕ್ಳಿಗೆ ಏನಕ್ಕೆ ಕೆಲಸ ಹೇಳ್ತೀರಾ ಅಂತ ಹೇಳಿದ್ರೆ ಅಲ್ಲಿ ಅವ್ರ ಮೇಲೆ ದ್ವೇಷ ಬರುತ್ತೆ, ನಿಮ್ಮ ಮೇಲೆ ಪ್ರೀತಿ ಬರುತ್ತೆ ನಿಜ, ಆದರೆ ಒಳ್ಳೆ ವ್ಯಕ್ತಿಗಳಂತೂ ಆಗೋದಿಲ್ಲ. ಈಗಿನ ಸಮಯದಲ್ಲಿ ನಾನು ನೋಡ್ತಾ ಇದ್ದೀನಿ ಎಲ್ಲ ಹೆಣ್ಮಕ್ಳ ಕತೆ ಇದೇ ಆಗಿರೋದು. ಪ್ರೈವೇಸಿ ಕೇಳೋದಕ್ಕೆ ಶುರು ಮಾಡಿದ್ದಾರೆ. ಅಲ್ಲ, ಈ ವಯಸ್ಸಿಗೆ ಅವ್ರಿಗೆ ರೂಮ್ ಬಾಗಿಲು ಹಾಕ್ಕೊಂಡು ಓದುವಂಥ ನೆಸೆಸಿಟಿ ಇಲ್ಲ. ಪ್ರೈವೇಸಿ ಬೇಕಾಗಿರೋದು ಆಫ್ಟರ್ ಮ್ಯಾರೇಜ್, ಮದುವೆ ಆದಮೇಲೆ ಅವ್ರ ಜೋಡಿಗೆ ನಾವು ಡಿಸ್ಟರ್ಬ್ ಮಾಡಬಾರ್ದು ಅನ್ನೋದಕ್ಕೆ ನಾವು ಕೇಳ್ಕೊಂಡು ಹೋಗಬೇಕು, ಪರ್ಮಿಷನ್ ತೊಗೊಂಡು ಹೋಗಬೇಕು. ಆದರೆ ಮದುವೆಗೂ ಮುಂಚೆ ಮನೆಯವರೆಲ್ಲ ಇದ್ದಾಗ ರೂಮ್ ಬಾಗಿಲು ಹಾಕೊಳ್ಳೋದನ್ನು ನೀವು ಖಂಡಿತವಾಗಿ ಅಭ್ಯಾಸ ಮಾಡಬೇಡಿ, ಅಭ್ಯಾಸ ಮಾಡ್ಕೋಬೇಡಿ. ಹೊರಗಡೆ ಏನೋ ಸೌಂಡ್ ಬರ್ತಿದ್ಯಾ, ಏನೋ ಟಿ ವಿ ಹಾಕ್ಕೊಂಡಿದ್ದಾರಾ, ಬಾಗಿಲು ಹಾಕೊಳ್ಳಿ, ಬೇಡ ಅಂತ ಹೇಳಲ್ಲ, ಆದರೆ ಲಾಕ್ ಮಾಡ್ಕೊಳ್ಳೋದು ಒಳ್ಳೇದಲ್ಲ. ಇದು ಸಣ್ಣ ಸಣ್ಣ ವಿಚಾರನೇ ಇರಬಹುದು, ಆದರೆ ಇದೇ ಮುಂದೆ ದೊಡ್ಡ ವಿಚಾರಗಳಾಗಿ ಪರಿಣಾಮ ಬೀರುತ್ತೆ. ಅದರಿಂದಾಗಿ ಹೇಳ್ತಾ ಇದ್ದೀನಿ. ನಾನು ಈ ಕಥೆಯನ್ನು ಹೇಳುವಾಗ ನೀವು ಯಾವ ಹಂತದಲ್ಲಿದ್ದೀರೋ, ಅಂದರೆ ಅಜ್ಜಿ ಆಗಿದ್ರೆ ಅಜ್ಜಿ ಪ್ಲೇಸಲ್ಲಿ ಕುತ್ಕೊಂಡು ಯೋಚನೆ ಮಾಡಿ, ಅಥವಾ ಮೊಮ್ಮಗಳು ಆಗಿದ್ರೆ ಮೊಮ್ಮಗಳು ಪ್ಲೇಸಲ್ಲಿ ಕುತ್ಕೊಂಡು ಯೋಚನೆ ಮಾಡಿ. ಆ ಪಾತ್ರಕ್ಕೆ ನೀವು ಯಾವ ಪಾತ್ರಕ್ಕೆ ಸೂಟ್ ಆಗ್ತೀರೋ ನೀವು ನಿಮ್ಮ ಪಾತ್ರವನ್ನು ಇಮ್ಯಾಜಿನ್ ಮಾಡ್ಕೊಂಡು ಹೋಗಿ, ಅಂದರೆ ನಿಮ್ಮದೇ ದೃಶ್ಯದಲ್ಲಿ ಕಲ್ಪಿಸ್ತಾ ಹೋಗಿ. ಆವಾಗ ನಿಮಗೆ ಕಣ್ಣೆದುರುಗಡೆನೆ ಬಂದಂಗಾಗುತ್ತೆ ಅಂತ ಅನ್ಸುತ್ತೆ ನನಗೆ. ಎಲ್ಲರೂ ಶಾರ್ಟ್ ಮೂವಿ ಮಾಡಿ ಅಂತ ಕೇಳ್ತೀರಾ, ಸದ್ಯಕ್ಕೆ ನನಗೆ ಕತೆ ಹೇಳೋದಕ್ಕೆ ಪರ್ಮಿಷನ್ ಸಿಕ್ಕಿರೋದೇ ದೊಡ್ಡದು. ಶಾರ್ಟ್ ಮೂವಿ ಮಾಡೋದಕ್ಕೆಲ್ಲ ಹೊರಗಡೆ ಓಡಾಡಬೇಕಾಗುತ್ತೆ. ಸೊ ಅದರಿಂದಾಗಿ ಅಷ್ಟು ಪರ್ಮಿಷನ್ ನಮ್ಮ ಮನೇಲಿಲ್ಲ. ಸದ್ಯಕ್ಕೆ ನಾನು ನನಗೆ ಹೇಗಾಗುತ್ತೋ ಆ ರೀತಿ ಕಥೆಯನ್ನು ಹೇಳ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಪ್ರೀತಿ ಹೀಗೆ ಇದ್ದರೆ ನನಗೆ ಮತ್ತಷ್ಟು ಕತೆಗಳನ್ನ ಹೇಳೋದಕ್ಕೆ ಪ್ರೋತ್ಸಾಹ ಸಿಕ್ಕ ಹಾಗಾಗುತ್ತೆ. ಅದರಿಂದಾಗಿ ಹೇಳ್ತಾ ಇದ್ದೀನಿ. ಒಂದು ಮನೆಯಲ್ಲಿ ಹೆಣ್ಮಕ್ಳಾಗಲಿ ಅಥವಾ ಗಂಡು ಮಕ್ಕಳಾಗಲಿ ಅವ್ರ ನಡತೆ ಸರಿ ಇಲ್ಲ ಅಂತ ಹೇಳಿದ್ರೆ, ಅಂದರೆ ಅವ್ರ ನಡವಳಿಕೆ ಸರಿ ಇಲ್ಲ ಅಂತ ಹೇಳಿದ್ರೆ ನೇರವಾಗಿ ಬೆರಳು ಮಾಡಿ ತೋರಿಸೋದು ತಾಯಿಯನ್ನು. ಆದರೆ ಅದು ತಪ್ಪು. ಒಂದು ಮಗು ಜೀವನ ಸುಂದರವಾಗಿ ರೂಪಿಸ್ಬೇಕಂತ ಹೇಳಿದ್ರೆ ಮನೆಯವರೆಲ್ಲ ಒಂದು ಕೈಯಾಗಿರಬೇಕು. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಅದರಿಂದ ಈ ಕತೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಧನ್ಯವಾದಗಳು.